ಈಗ ಮುತ್ತೆ ಪಾಪ. ಏ ತಮ್ಮ ಮುತ್ತೆ ಪಾಪ. ಚಾ ಹಾಕ್ತೀನಿ. ಒಂದ್ ಜರ ಕಪ್ಪು ನೋಡ್ ಮೇಲೆ ಎರಡ್ಗಳು ಒಳಗ್ ಕಪ್ಪು ಅನ್ನ ಇಲ್ಲ. ಸರಿ ಓಪ ಒಲಿ ಹಸಿ ಆಗ್ಯದ, ಒಟ್ಟು ಉರಿ ಹತ್ತಲ್ಲ ಆಗ್ಯದ. ಚಾಣಿ ಇಲ್ಲ ಅಪ್ಪ.
ಚಾಡಿ ಸಿಗಲಿಲ್ಲ, ಚಾಡಿ ನೈ.
ಬರ ಗಡು ಚಾ ಕುಡಿಯಲ್ಲ ಕುಡಿಯ ಚಾ.
ಹಾಂ.
ಏ ಜಟು ಬಾ. ಏ ಬಾರಪ್ಪ ಇಲ್ಲಿ ಸ್ವಲ್ಪ.
ಎಲ್ಲ ಕಡೆ ಕೊಡ್ತಾರೆ.
ಇಡತೇನೆ. ಏ ಜನ ಟಮಾಟ ಬರೀ ಅದ್ರ ಸಾರು ಮಾಡ್ತಾ. ಒಲಿನಿ ಹತ್ತಲ್ಲ ಇವು.
ಚರಮ್ಮ ತಗೊಬಾರ್ದು ಅವತ್ತು. ಎರಡು ತೊಂಬ, ಎರಡು.
ಏ ಇಲ್ಲ, ಎರಡು ಮೂರು ತೊಗೊಂಬರ್ರಿ, ಅದು ಸಾರು ಮಾಡ್ತಾ ಟಮಾಟಿದೆ.
ಮೂರು ತೊಂಬ.
ದೂರ ನಿಂದ್ರ ಜರ. ಹೊಡ್ಕೊಂಡ್ ಬಂದಿಲ್ರಿ ನೀವೇ?
ಯಾವ
ಎರಡು ಬಿಡು, ಎರಡು ಬಿಡು. ಅವತ್ತು ಅದೇ ತಂದಿನ, ಇದೇ ತಿಂದಿಲ್ಲ ನಮ್ಮನ್ನ.
ಕುಡ್ದು ತಂದಿರಿ.
ನಾನು ಅದೇ ಇದೇ ಮಾಡಿದ.
ಅಲ್ಲ ಅಲ್ರಿ.
ಏ ಮನೆಗೆ ಇಡ್ಬೇಡ, ಏ ಇಟ್ಟಿದ್ದಾಗ ಅಲ್ಲಿ ಮ್ಯಾಗ ಇಡು, ಮ್ಯಾಗ. ಹಾ, ಪೂರ ಪೂರ ತರು.
ಅಕ್ಕಿ ತರ್ಲಿ ಉಣಿಸಿ ಮರ ತರ್ತಮ್ಮ. ಇಲ್ಲ ಯಪ್ಪ, ನೀರಿನ ಬಾಟ್ಲಿನೇ ಇಲ್ಲ ನಮ್ಮ ಬಲ್ಲಿ.
ಅರ್ಧ ಲೀಟರ್ ಖಾಲಿ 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 ಗಾಡಿ ಮ್ಯಾಗ. ಹಾ, ಅರ್ಧ ಯಾಕ ಖಾಲಿ ಇದ್ರಿಂದ ಇವು ಕಾಲು ಹಿಡ್ತಾ ಬಾ ಕೈಯ ಚುಕ್ಕೋ ತಂದಿನ ಮಾನ.
ಒಟ್ಟು ಒಡೆನ.
ಹೇಳಿ.
ಏಯ್ ಬಾ, ಕು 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 ಕು.
ಬಾ.
ಕೆಲಸ ದಿನಕರ ನೋಡ್ತದ, ಮಾರಿ ನೋಡ್ಬೇಕ.
ಆಟೆ ತಗೊಡ್ಬೇಡ ಅವಕ್ಕ, ಆಟೆ ತಗೋ ತಿನ್ಲರು.
ಅದಕ್ಕೇನು ಹಂಗೆ ರೋಡ ನೋಡಕ್ ಮಾಡ್ಬೇಕಪ್ಪ.
ನಾ ಕಾಲಿ ಬೇರೆ ಮಾಡ್ಬಾರ್ದು, ನೀವು ಹೋಗಿಲ್ಲ ಕಾಲಿದ್ರೆ ಹೊತ್ಕೊಳ್ಳಿ.
ಅಯ್ ಸಾಲಿ ಬಾಕಿ ಹೋಗಬಾರ. ಅವನು ವಯಸ್ಸಿನ ಸಾಲಿ ಬಿಡಲ್ಲ ನೀ ಬಿಡಿ. ನೀನು ಬಿಟ್ಟ ಪ್ಯಾರ ನಿಮ್ಮ ಪಪ್ಪ ಬರಲಿಲ್ಲ. ನೀನು ಬರ್ತಿ ಜಾಸ್ತಿ ಹಾಕಿಲ್ಲ ಹಾಕಿಲ್ಲ.
ಯಾರಿಗೆ ಕರ್ಕೊಂಡು ಹೋಗ್ತೀನಿ? ಓ
ಅವ್ರ
ಸಾಲಿಗೆ ಹೋಗ್ಬೇಕು, ಬೈತಾರ ಸಾರ.
ಅವ್ರ ಅವ್ರ ಸಾ ಶೇಂಗಾ ಆಯ್ತಾರ ಅಲ್ಲಿ.
ಸಾಲಿಗೆ ಅಲ್ಲಿ ಶೇಂಗಾ ಬಿದ್ದ ಮ್ಯಾಲ ಇಲ್ಲಿಗೆ ಬರ್ತಾರ ಅವ್ರು. ನಿನಗೆ ನಿನಗೆ ಇಲ್ಲಿಗೆ ಬರ್ತದ?
ನೀ ಅಲ್ಲೇ ಬರ್ತೇನು? ನಡಿ ಹೋಗ ನಡಿ.
ನಾಳೆಗೆ ಹೋದ್ರೆ ಟೀಚರ್ ಹೊಡಿತಾರ ನಿನಗ.
ಓ
ಜಟ್ಟು ಇದೆಲ್ಲ ನಿಮ್ ಟೀಚರ್ ಗೊತ್ತದ.
ಬರತ್ ಗಪ್ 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 ಬರತ್ತ ಗಪ್ ಅಲ್ಲಕ್ಕ.
ಕಾಲೋಡ್ಗ ಹಿಡಿಯೋ ಟೀಚರ್ ಬಿಡ್ಲಕತ್ತಾನವ ಕಳೋದಿ.
ಹೆಂಗ್ ಅಳೈತ ನೋಡ್ರಿ ನಮ್ ಜಟ್ಟು ರೀ.
ಏನ್ ತೊಗೊಂಡಿಲ್ಲ, ಏನ್ ಬಿಟ್ಟಿಲ್ಲ.
ಬ್ರೋ ಜಟಪ್ಪ ಪಟ್ಟಕ್ಕೆ ಮೂಲತಲ್ಲಿ ಬರ್ರ.
ನೀ ಬಂದಲ್ಲಿ ಶೇಂಗಾ ಐತಿ. ಹ್ಮ್
ಬಾ ಬರ್ಲಾ ಅಲ್ಲಿಗೆ.
ಮಾಡೋದಾಗ್ಯದ್ರಿ. ಈಗ ಒಂದ್ ಸ್ವಲ್ಪ ಟಮಾಟ ಸಾರು ಪಾಣಿ ಹೊಡಿಬೇಕಲ್ಲತ್ತೀನ್ರಿ. ಇದ ನಾಲ್ಕು ಟಮಾಟೆ ಹೊಳ್ಕೊಂಡಿನ್ರಿ. ಇದಕ್ಕೆ ಖಾರ ಉಪ್ಪು ಎಲ್ಲ ಹಚ್ಚಿನ ಒಂದು ಸ್ವಲ್ಪ ಪಾಣಿ ಹೊಡಿತೀನ್ರಿ. ಈಗ ನಾ ಬಟ್ಟೆ ಒಗಿಬೇಕು, ಎಲ್ಲ ಕಸ ಹುಡುಗ್ಬೇಕ್ರಿ. ಈಗ ಏನ ಬುತ್ತಿ ಕಟ್ಕೋಬೇಕ್ರಿ. ಎಲ್ಲ ಕಸದು ಎಲ್ಲ ಹೊಡೆಯೋದಾಗ್ಯದ, ಬಟ್ಟೆ ಒಗಿಬೇಕ್ರಿ ನಾ. ಯಾಕಂದ್ರೆ ಹೋಗ್ಯಾರ ಅವರು ಎಲ್ಲರೂ ಹೊಲಕ್ಕೆ. ಒಂದಿಷ್ಟು ಸಾರು ಟಮಾಟಿ ಸಾರು ಮಾಡೀನ್ರಿ ಇವತ್ತು, ಮತ್ತೇನೂ ಮಾಡಿಲ್ರಿ. ಒಂದಿಷ್ಟು ಅನ್ನ ಟಮಾಟಿ ಸಾರ ರೊಟ್ಟಿ ಮಾಡಿಬಿಟ್ಟೀನಿ ರೀ. ಒಂದು ಸ್ವಲ್ಪ ಈಗ ಒಂದು ಬುತ್ತಿ ಕಟ್ಕೋತೀನಿ ರೀ.
ಇನ್ನು ಸಹ ಬಾಂಡಿ ತೊಳೆಯವ ರೀ, ಇನ್ನೊಂದು ನಾಲ್ಕು ಬಾಂಡಿ ತೊಳೆಯವ, ಅದಕ್ಕೆ ಸಂಜೆಗೆ ಬಂದು ತೊಳಿಬೇಕಂತೇಳಿ ಬಿಟ್ಟೀನಿ. ಈಗ ಹೊಲಕ್ಕೂ ಲೇಟ್ ಆಗ್ತದಲ್ರಿ, ಏನೋ ಟೈಮ್ ಅಂತೂ ಹತ್ತಾಗೈತ್ರಿ. ಈಗ ನಾ ಬಟ್ಟೆ ಒಗೆದು ಹೋಗ್ಬೇಕಾದ್ರೆ ಭಾಳ ಲೇಟ್ ಆಗ್ತದ್ರಿ. ನಮಸ್ಕಾರ ಎಲ್ರಿಗೂ. ಈಗ ಟೈಮ್ ಅಂತೂ ಹತ್ತಾಗ್ಯದ್ರಿ, ಯಾಕಂದ್ರೆ ಏಳು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ನಾನು. ಇವತ್ತು ಒಂದು ಸ್ವಲ್ಪ ಕೆಲಸ ಅಂತೂ ಭಾಳ ಐತ್ರಿ ಮನ್ಯಾಗ, ಮನೆ ತೊಳೆಯೋದು ಅದೆಲ್ಲ, ರೊಟ್ಟಿ ಪಲ್ಯ ಅಂತ ಎಲ್ಲ ಆಗ್ಯದ್ರಿ. ಈಗ ಬುತ್ತಿನೂ ಕಟ್ಕೊಂಡು ಇಟ್ಕೊಂಡಿನ್ರಿ, ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಶೇಂಗಾದ ಗಳೆ ಹೊಡೆದು ಬಿಟ್ಟಾರಿ. ಮೊನ್ನೆನೇ ಎರಡು ದಿನ ಆಯ್ತು ರೀ ಹೊಡೆದು, ಮ್ಯಾಲ ಗುಬ್ಬಿ ಎಲ್ಲ ಹಾಯ್ಕೊಂಡು ತಿರ್ಲಿಕತ್ತಾವ್ರಿ. ಅದಕ್ಕಾಗಿ ಇವತ್ತು ಹುಡುಗರು ಚೆನ್ನಮ್ಮ ಗೋಡೆ ಸಾಲಿ ಬಿಟ್ಟು ಐಲಿಕ್ಕಂತೂ ಜಟ್ಟುನು ಹೋಗ್ಯಾನ್ರಿ, ಜಗಳ ತೆಗೆದು ಸಾಲಿ ಬಿಟ್ಟು. ಅವರು ಮುಂಜಾನೆ ಗಾಡಿ ಮೇಲೆ ಹೋಗ್ಯಾರಿ, ನಾನು ಈಗ ಹೋಗ್ಬೇಕ್ರಿ. ಬುತ್ತಿ ಕಟ್ಕೊಂಡು ಇಟ್ಟೀನಿ, ಈಗ ಹೊಲಕ್ಕೆ ಹೋಗ್ತೀನಿ ರೀ. ಯಾಕಂದ್ರೆ ಹೊಗೆ ಹೋಗ್ಯಾರಲ್ರಿ ಹುಡುಗರು, ಹಸು ಆಗಿರ್ತದೆ ಅವ್ರಿಗೆ. ಮುಂಜಾನೆ ಚಾ ಪಾವು ತಿಂದು ಹೋಗ್ಯಾರ್ರಿ, ಅದಕ್ಕಾಗಿ ಹೊಲತ್ತೀನಿ ರೀ ನಾನು ಬುತ್ತಿ ಕಟ್ಕೊಂಡು. ಈಗ ಹೊಲಕ್ಕೆ ಬಂದಿದ್ದೇವೆ ರೀ, ನಡ್ಕೋತ ಹೊಂಟಿದ್ದೇವೆ. ಆದ್ರೆ ಬಂದಿರೋರು ಗಾಡಿ ತೊಗೊಂಡು. ಟೈಮ್ ಅಂತೂ ಹತ್ತೂರಿಗೆ. ನಮ್ಮ ಗೌಡು ಚೆನ್ನಮ್ಮ ಅಂತೂ ಅಲ್ಲಿ ಶೇಂಗಾದ ಹೊಲ್ದಾಗ ರೀ, ಅವರು ಇನ್ನ ಹೋಗಿಲ್ರಿ. ನಾನು ಇನ್ನ ಅಲ್ಲಿ ಹೋಗ್ತೀನಿ, ಏನು ಮಾಡತ್ತೀರೇನೋ. ನಮ್ಮ ಜಟ್ಟು ಬಿ ಬಂದನ್ರಿ ಇವತ್ತು, ಗೌಡೆ ಸಾಲಿ ಬಿಡೋಣ. ನಮ್ಮ ಜಟ್ಟು ಬಿ ಸಾಲಿ ಬಿಟ್ಟು ಜಳ ತೆಗೆದು ಸಾಲಿ ಬಿಟ್ಟಾನ, ನಾನು ಹೋಗಲ್ಲ ಅಂತೇಳಿ. ಹಂಗಾಗಿ ಮೂರು ಮಂದಿ. ವಾ ಜಟ್ಟಿ, ಏನು ಮಾಡಿದೆಪ್ಪ ಹೊಲ್ದಾಗ?
ಶೇಂಗಾ ಹಚ್ಚಿನಿ.
ಶೇಂಗಾ ಹಚ್ಚಿದಿ?
ಹ್ಮ್
ವಾಸ್ತಾರ ಶೇಂಗಾ
ಹ್ಮ್
ನೀರು ಮಕ್ಕಳು ಅನ್ಕೊಡು.
ಹ್ಮ್
ಹಲೋ ಜಟ್ಟು, ಏ ಬಾರ್ಚಿನ ಊಟ ಮಾಡಿದಿತ್ತ?
ಹುಲ್ಲದು ಕೊಡ.
ಇವತ್ತು ಸಾಲಿ ಬಿಟ್ಟು ಬಂದಿದಿ ಮಗನ. ವಾ ಯಾಕೋ ಕೊಡು ಅಣಗಿಸಿದಾಗ ತಂಗಿಗೆ ಅಣಗಸಲ್ ಬಾರ. ವಾ ಹ್ಞೂ ಜಟೆ ಪೇಸಲ್ಲ ಇದಾನ ತಳಗ ಮ್ಯಾಲ ಅರಣಿ ಮೇಲೆ ಕೇರ್ ನಿಂತಿದಿ.
ಏ ಗಿಡಗುಂಡ್ಯಾ
ಗಿಡಗುಂಡ್ಯಾ ಬೂಟ್ ಹಾಕೊಂಡು ಬಂದಿದಿ ಸಾಲಿ ಬೂಟ.
ಗಿಡಗುಂಡ್ಯಾ ಬಾ ಪಟ್ರ.
ಬರ್ರಿ ಊಟ ಮಾಡ್ಬರ್ರಿ. ಬಾ ಜಟ್ಟು ಊಟ ಮಾಡತ್ತದ್ದು. ಹಾಂ ಮಾ ಏನಂತಿ?
ಕಾಬೂಲ್.
ಹಾಂ ಎದ್ರ ಕಡುವ
ಕಲವು ಊಟ. ಕಲುವ.
ಇವತ್ತು ಎದ್ರ ಕಡುಬು ಬೇಕು ನಿಂಗೆ?
ಏ ಪಾನಿ ನೀರು.
ಕವರ ಬಾ
ಇಲ್ಲಿ ಇಲ್ಲಿ ತೊಗೊಂಬ.
ಜಟ್ಟು. ಏ ಜಟ್ಟು,
ಚಾಂಗ್ ಬಲೆ ಚಕ್ರಿ ಬಿಡ ಹೊಡೆದು ನೋಡ್ಬರ್ತಾನೆ.
ಏ ಬರ್ರಿ ಹೋಗೋಡು ಊಟ ಮಾಡ್ಬರ್ರಿ. ಏ ತಮ್ಮ ಬಾ ಊಟ ಮಾಡ್ತೈತೆ. ಬೀಳ್ತೇವ ಪಾಪು. ಹಾಂ ನಮ್ಮ ಜಟ್ಟು ಗೌಡು ಅಂತೂ ಶೇಂಗಾ ಒಂದು ದಿವ್ಸ ಸಾಯ್ದಾರಿ, ಒಂದು ಅರ್ಧ ಬಟ್ಟಿ ಸಾಯ್ದಾರಲ್ಲಿ.
ವಾ
ಅದು ಕುಂಕುಮ ನೋಡು, ಕುಂಕುಮ ಬಿಟ್ಟು ಬಿಸಿಲಿಗೆ ಉದುರ್ ಬಿದ್ದದ.
ಹಾಂ ಬಾರ್ ತಂಗಿ. ನಾವು ನಮ್ಮ ಮನ್ಯಾಗ ಉಂಡಿದ್ದಿಲ್ರಿ, ಯಾಕಂದ್ರೆ ಮುಂಜಾನೆ ದೌಡ್ ಬಂದಿರಲ್ರಿ ಹೊಸ ಮೂರು ಮಂದಿ, ಹಾಗಾಗಿ ಬರೀ ಚಾ ಪಾತ್ ತಿಂದು ಬಂದಿದ್ರಿ. ಅದಕ್ಕಾಗಿ ಲೇಟ್ ಆತಂತೇಳಿ ನಾನು ಹಾಗೆ ಬಂದಿದ್ದೆ.
ಈ ಹದ್ದೇವ ಕದ್ರ ಹುಡ್ಗ ಹದ್ದ.
ಹಾಂ ಹ್ಞೂ ಹೇ ಮಾಡಿ ಬರ್ತೀಯಾ?
ಏನು
ಬಡಿಗೆನೇ ತೋತ ನೀನು ಬರ್ತೀಯ ನೀನು? ನೀವು ಊಟ ಮಾಡ್ ಬಾ.
ನಂಗೆ ಕಬಲಿ ಉಣಲ್ಲ ಇದು ಅಂತ.
ಮಾ ಏನಂತಿ? ಬಾಕಿ ಆ ಕರ್ಬೇವು ಕೆಡ ತೊಂಬ.
ಅಯ್ಯೋ ಫಲ ಫಲ
ವಡಪಾವ್ ಹೊಲ್ದಾಗ ವಡಪಾವ್ ಬರ್ತಾವ, ಪಾವ್ ತಂದಿ ನೋಡ್ತೀನಿ.
ನಂಗ
ಈಗ ಅಕ್ಕು ಕೊಡು, ಇದು ಅಕ್ಕು ಕೊಡು.
ನಂಗ ಒಂದು ಭಯ ಇಕೋ
ಬಿಡು, ಸುಮ್ ಕೊಡು ಪಾಪ್ಯ, ಕೈಯಾಗ ಕೊಡು ಜಟ್ಟು. ಬಾ ನೀ ಬಾ.
ಬಿತ್ತದ ಯಾ
ಆ ಸರಿನ್ ಕಿಡತ ಚಪಾತಿ ತಂದಿನ್ ಬಾ ನೀನು. ಹೊಲ ತಗೊಳು. ಆ ಸರಿನ್ ಕೇಳ್ತಾ ಪಾಪ್ಯ, ಅಲ್ಲಿ ಏರ್ ಬಿಡ್ಬ ಅಂದ್ ಮ್ಯಾಲ ಅರಡಿ ಮೇಲೆ ಬಡಗಿನೇ ತೂತ ನೀ ಮ್ಯಾಲ ಏರ್ದಿಂದ್ರ.
ಹೇಳ್ತೀನಿ
ತೋ ಅಲ್ಲಿ ಕೈ ತಕೋ.
ಇಲ್ಲದವ್ರು ಸಾಕು.
ಹ್ಮ್
ಇಲ್ಲಿ ತೊಗೊಂಬತ್ತೇವ ಪೋರಕಿ.
ಆ ಸಾರಿನ ಕೇಳ್ತಾರ ತಮ್ಮೆ.
ನಾನು
ಹ್ಞೂ ಕುಂದ್ರ ಉಣ್ ಬಾ. ಮುಂಜಾತ್ ಬಂದು ದೊಂತಿ ಭಾಳ ಮಾಡಿದ್ವಿ, ಸಾಲಿ ಬಿಟ್ಟಿವತ್ತ.
ಅಲ್ಲಿ ಆಟ ಹಣ್ಣು ಉಣಲ್ಲ.
ಹ್ಞೂ ಏನಂತಿ? ಚಪಾತಿ ಕೊಡ್ಲಿ ಏನ?
ಅಲ್ಲಿ ಹೇಳ್ದ
ಸಾರ್ದ ಟಮಾಟಿ
ತತ್ತಿ ಒಣಗಿ ಅಲ್ಲೇ ಬಿಟ್ಟು.
ಹಿಡಿ. ಹೊಲ್ದಾಗ ಇರ್ಲಾರ್ದು ಬೇಡ ಅವನಿ. ವಡಪಾವ್ ಬೇಕು, ತತ್ತಿ ಒಣಗಿ ಬೇಕು ಅಂತ ಹೇಳಿ.
ಸೋಯಾಬೀನ್ ಒಣಗಿದಲ್ಲ ಅದು.
ಹಾ
ಸೋಯಾಬೀನ್ ಅದ. ಏನು ಉಳಿತೇವ್ರಪ್ಪ?
ಉಳುತನ್ ಜಟ್ಟಿ ಏನ್ ಮಾಡ್ತಾನ? ನೀರ್ ಕೊಡ್ಲೆಪ್ಪ. ನಡಿ, ನೀರ್ ತೋ, ಖಾರ ಆಗ್ಯದ. ಬಾರ ಕೊಡು, ಊಟ ಮಾಡ್ಬ ನೀನು.
ಹ್ಞೂ ಜಟು ಊಟ ಬಲಂಬಲಿ.
ಬಿಸಿ ರೊಟ್ಟಿ ತೋ ತಂಗಿ. ಹ್ಞೂ
ಹಾಯ್.
ಯಾಕ ಹೊಸಂದ್ರ ಹೋಗು.
ಊಟ ಮಾಡ ಬಲಿ.
ಏ ಅನ್ನ ಹಾಕೋತ ಅದಿರ್ತೋ ಚಪಾತಿ
ಅನ್ನ ಅನ್ನ
ಅದ್ರೊಳಗೆ ಉಣು, ಇದ್ರೊಳಗೆ
ಹಣದ್ರದಾಗ ಉಣ್ತಿ. ಕಲ್ ತೆಗಿ ಕಾಲ ಅಂತ ತಳಗಿಂದು ಕಾಲು ಬಡಗಿನ ಕಲ್ ತೆಗಿ.
ಇದು
ಹ್ಞೂ
ಅವ್ ನೀರು ತಕ್ಕೈ ತಗೋತಾರ.
ನೀರು ಕೊಡು ಅಣ್ಣಗ.
ಹೀಗೆ ಮಾಡಿದವ ಅಣ್ಣ.
ಹ್ಞೂ ಹ್ಯಾಂಗೆ ಕಾಣತ್ತ ನಿನಗೆ?
ಚಪಾತಿ ಚಪಾತಿ.
ತಗೋ.
ತಣ್ಣಗೆ ತಣ್ಣಗೆ ನೀರವ.
ನೀರಿಲ್ಲ, ಬಾಯ ನೀರವಲ್ಲ.
ಅದು ಬಾಯನ್ನು ಕುಲಿಬಾರ್ದು. ಅದಕ್ಕೆ ಬಾಯನ್ನು ಕುಲಿಬಾರ್ದು.
ಒಣತಿರ್ತದ.
ಹ್ಞೂ.
ಸುಡು ಸುಡು ಅನ್ನ ಅದ ಜಡಿ. ಯಾವ ಮಂಜಾಳಿ ಬೆಂಕಿ ಕಡಿ ಆಗ್ತದ.
ಹ್ಯಾಂಗ
ಅಲ್ಲಿ
ಕೆಂಪೆ ಆಗ್ಯದ.
ಹಾಯ್. ಹೋಗಲು ಹೋಗಲು.
ಎಲ್ಲಿಗೆ ಹೋಗಂದಕ್ಕಿಗೆ? ಆ ಟಾವಲ್ ತೋರಚೇನು
ನಿಂದಿದು ನಿಂದಿದು ಅದು ಯಾವುದು?
ಪಾಪ. ನನಗೊಂದು ಸರಿಗೆ ತಂಬ ಇಂದ್ರಗಡೆ.
ಕಾಲ ತಿಂದವ.
ಪಾಪ ನೀರನ್ನ ಕುಡಿಲಿ. ಪಪ್ಪಾಗ ತಂದಿದಿ. ಹ್ಯೂ ಸರಿ ಆಯ್ತು, ಬರುತ್ತೆ ಸರಿ.
ನೀರು ಕೊಡು ಪಾಪ.
ಈಗ
ಏ ತರಬ ತರಬ ಅವನಿಗೆ.
ಪಪ್ಪ ನಾನು
ಶೇಂಗಾಕ ಗಳೆ ಹೊಡ್ಲಿಕತ್ತಾರ್ರಿ, ಯಾಕಂದ್ರ ಮೊದ್ಲ ಹೊಡೆದಿದ್ರಿ ಪೈಲೆ ಒಂದು ನೆಲ ಹಡಬೇಕಾದ್ರ ಭಾಳ ಬಿರ್ಸಾಗ್ಯದ್ರಿ ನೆಲ, ಹಂಗಾಗಿ ಮತ್ತೊಮ್ಮೆ ಹೊಡ್ಲಿಕತ್ತಾರ ಗಳ್ಯಾ.
ಚೀಲ ಇಲ್ಲಿ ಬಾ.
ನಮ್ಮ ಜಟ್ಟು ನಮ್ಮ ಚೆನ್ನಮ್ಮ ನೋಡ್ರಿ, ಆ ಶೇಂಗಾ ಒಣಕಿದ್ರಿ, ಅವೇ ತುಂಬಲಿಕತ್ತಾರ ಅವರು. ಹಂಗಾಗಿ ನೆಲ ಬಿರ್ಸಾಗ್ಯದ ಅಂತೇಳಿ ಒಂದ್ಸಲ ಹೊಡೆದು ಈಗ ಮತ್ತೊಂದ್ಸಲ ಹೊಡ್ಲಿಕತ್ತಾರ್ರಿ ಗಳೆ. ಆ ಶೇಂಗಾ ತುಂಬ ತುಂಬಂದಿ ಶೇಂಗಾ ತುಂಬಲಿಕತ್ತಾರ ಅವರು. ಎಂದ ಹಾಕಿದೇವಕ್ಕ ಒಣಗಸ ಒಣಗ್ಲಕ್ಕ. ಗೌಡ ಅಂಕತಕ ಇರ್ಲಿ ಬಿಡು, ಇರ್ಲಿ ಬಿಡು, ಬಿಸಿಲು ತಿಲ್ ಬಿಡು. ಇನ್ನೊಂದ್ ಸ್ವಲ್ಪ ಶೇಂಗಾ ನೆಲದ ಮೇಲೆ ಒಣಗ್ಯಾರ್ರಿ ಅವ್ರು, ಯಾಕಂದ್ರ ಪಾಟ್ ಇದ್ದಿಲ್ರಿ ನೆನೆ, ನೆಲದ ಮೇಲೆ ಹಾಕ್ಯಾರ. ನಮ್ಮ ಗೌಡು ತುಂಬ್ಲಿಕತ್ತನ್ರಿ ಅವಕಿನ. ಯಾಕಂದ್ರ ಹಸಿ ಹಸಿ ಅವರ ಒಂದ್ ಸ್ವಲ್ಪ ಇನ್ನೂ ಒಣಗಿಲ್ರಿ. ಜಟ್ರು ತುಂಬೇಡ್ ಬಿಡು.
ಹಲೋ, ಈಗ ಐದು ಗಂಟೆಗೆ ಎದ್ದೀವಿ.
ನಡ್ರಿ ಮನೆಗೆ ಹೋಗಮ್.
ಬಾಯ್.
ಹೋತಾರ್ರಿ ಮನಿಗಂತೂ ಅವರು ಹೊಂಟಾರಿ ಎತ್ಗಳು ಮೇವು ಹಾಕಿ, ಅದಕ್ಕೆ ಹೊಲಗತ್ತೇವ್ರಿ ಮನಿಗೆ. ಅಕ್ಕ ಅಂತೂ ಇವತ್ತ ಹೊಲಕ್ಕೆ ಬಂದು ಭಾಳ ಹೈರಾಣ ಆಗ್ಯಾಳ್ರಿ ಚಂತಕ ಶೇಂಗಾ ಇದು ಹೌದಿಲ್ಲ ಚೆನ್ನ? ಹ್ಞೂ ಯಾಕಂದ್ರ ಹೊಲಕ್ಕಂತೂ ಬರಂಗಿಲ್ರಿ ಆಕಿ, ದಿನ ಸಾಲಿಗೆ ಹೋತಾಳ.
ನಾನು ಐಲನಾಗಿರ್ಲಿ
ಇವತ್ತ ಬಂದಿಡ್ರಿ ಸಾಲಿ ಬಿಟ್ಟು ಕೇಸಿಂದು.
ನಾನು ಐಲನಾಗಿರ್ಲಿ.
ಹಾಂ ರೀ,
ನಾನು ಐಲನ್ ಆಗಿರ್ಲಿ.
ನೀವು ಹೈರಾಣಾಗಿರಿ? ಏನು ಮಾಡಿದ್ದಪ್ಪ ಹೈರಾಣಾಗಿ?
ಗಜ.
ಕಸ ಎದ್ರಾಗ ತೆಗೆದ್ವಿ, ಎದ್ರಾಗ ತೆಗೆದಿವಿ?
ಆ ಬೂಟ್ನಾಗ.
ನಮ್ಮ ಚೆನ್ನು ಅಂತೂ ನಾಳೆ ಸಾಲಿಗೆ ಹೋತಾಳ್ರಿ, ನಮ್ಮ ಗೌಡನು ಹೋತಾನ್ರಿ ಸಾಲಿಗೆ. ಹ್ಮ್ ಇದು ನಮ್ಮ ಜಟ್ಟು ನಾಯಿ ಅಂತೂ ಇದನ್ನು ನಾಯಿ ಸಾಲಿಗೆ ಹೋತದ್ರಿ ನಾಳೆಗೆ.
ಅಣ್ಣ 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 ಅಣ್ಣ
ಯಾಕಂದ್ರೆ ಇವತ್ತು ಅವ್ರ ಬಂಡಿ ಕಾಲ ಜಳ ತೆಗೆದು ಬಂದ್ರಿ. ಹಾಂ, ಅಣ್ಣ ಬಿ ಹೋತಾನ ಸಾಲಿಗೆ, ನೀನು ಹೋಗತ್ತೆ.
ಮಾಮ ಶೇಂಗದ ಕೂತನ.
ಬರ ಬಿಡು. ಏ ಜಟ್ಟು ಕುರ್ಪಿ ಇಟ್ಟಿದಿ,
ಮುಳಿದ ನೋಡು.
ಆಕಳಿಟ್ಟಿನಿ.
ದಿಲ್ಲಿ ಬಲ್ಲಿ ಇಟ್ಟು ಬಂದಿದ್ದಿಲ್ಲ
ಹ್ಮ್.
ಯಾವ ಅದ್ರೊಳಗೆ ಹೋಯ್ತೇನದು ಶೇಂಗಾ ತೆಗೆದು ಅದಕ್ಕೆ ಏನತ್ತರ?
ಏನು? ಉಕ್ರಿ ನಾ ತೊಗೊಂಡಿನ ಬಾ ಇಲ್ಲಿ.
ಕತ್ತಲಾಗ್ಯದ, ಕತ್ತಲಾಗ್ಯದ ನೋಡ್ರಿ.
ಏ ತಮ್ಮಿ, ಬುದ್ಧಿತೋ.
ಕಲ್ಲೋಡ್ ಜರಿ ಹೋದಪ್ಪ ಕಾಣಿಸುತ್ತೆ ನೋಡಲ್ಲಿ.
ಕಾಲಿಲ್ಲ.
ಇಲ್ಲ, ಚಂದ್ರ ಬಂದಾನ ಖಾಲಿ. ಯಾವ ಚಂದ್ರ ಒಂದ್ ಚುಕ್ಕಿ ಬಂದ ನೋಡಿ. ಯಾವ ನೋಡ್ರಿ.
ನಡ್ರಿ ನಡ್ರಿ, ಬಂದ್ ನಡ್ರಿ ನಿಮ್ಮ ಪಪ್ಪ. ಬಿಡು, ತಮ್ಮ ಬೀಳ್ತು ತಮ್ಮ.
ಜೋಕೋರ ಜನ.
ಗೌಡು ಬಿಡು, ತಾಮ್ ಬೀಳ್ತಾನ.
ಬೀಳ್ತೋಡ್ ಜನಪ್ಪ.
ನಾ ಹೇಳಿನಿ ಬೀಳ್ತಾನ ಅಂತೇಳಿ.
ನಡಿ.
ತೋ ನಡಿ, ಸಾಲಿಗೆ ಹಾಕೊಂಡ್ ಹೋಗವು. ತೊಂತಿ ಮಾಡಾರ ನಾವು ಬೂಟ್ ಹಾಕೊಂಡ್ ಬಂದಾನ ಇಲ್ಲಿ ಹೊಲಕ್ಕ ಸಾಲಿ ಬಿಟ್ಟಿಗೆಸಿಂದ.
ರಾಮನಂತಾಗಿ.
ಕೌಲಿ ಅವ ಕಾಲಾಗ ಗೊತ್ತ್ರಿ.
ಯಾಕೆ?